ಹಲೋ, ನಮಸ್ತೆ. ನಾನು ನಿಮಗೊಂದು ಇನ್ಫಾರ್ಮೇಷನ್ ಏನು ಹೇಳತ್ತೀನಂದ್ರೆ, ಮಕ್ಕಳಿಗಂತಲ್ಲ, ತಂದೆ ತಾಯಿಗಳಿಗೇನೆ. ಎಲ್ಲರೂ ಏನು ಮಾಡಿಬಿಡ್ತೀರಿ, ಮುರಾರ್ಜಿ ನವೋದಯ ಕೋಚಿಂಗ್ ಕೊಡಿಸ್ತೀರಿ. ಕೊಡಿಸಿ ಆಮೇಲೆ ಏನು ಮಾಡ್ತೀರಂದ್ರೆ, ನವೋದಯಕ್ಕೆ ಒಂದಕ್ಕೆ ಎಕ್ಸಾಮ್ ಕೊಡ್ಸೋದು, ಮುರಾರ್ಜಿಗೆ ಅಪ್ಲಿಕೇಶನ್ ಹಾಕಂಗಿಲ್ಲ, ಎಕ್ಸಾಮ್ಗೂ ಕೊಡ್ಸಂಗಿಲ್ಲ. ಅವಾಗ ಮಕ್ಳಿಗೆ ಏನಾಗುತ್ತಂದ್ರೆ, ನಾವು ನವೋದಯ ಸೆಲೆಕ್ಟ್ ಆಗಿಲ್ಲ ಅಂದ ತಕ್ಷಣ ಅವಕ್ಕೆ ನಾವು ಸೆಲೆಕ್ಟ್ ಆಗಿಲ್ಲ, ನಮ್ಗೆ ಆಗೋದಿಲ್ಲ ಅನ್ನೋ ತಲೆ ಕೂತ್ಕೊಂಡ್ಬಿಡುತ್ತೆ. ಅದಕ್ಕೆ ಆ ತಪ್ಪನ್ನು ತಂದೆ ತಾಯಿ ಮಾಡಬೇಡ್ರಿ. ಮುರಾರ್ಜಿ ಮತ್ತು ನವೋದಯ ಎರಡಕ್ಕೂ ಎಕ್ಸಾಮ್ ಕೂಡಿಸ್ರಿ. ಯಾಕಂದರೆ ಎರಡಕ್ಕೂ ಕೋಚಿಂಗ್ ಕೊಡಿಸೇ ಬಿಟ್ಟಿರ್ತೀವಿ ಅಂದಾಗ ಒಂದಿನ ಎಕ್ಸಾಮ್ ಕರ್ಕೊಂಡು ಹೋಗೋದೇನು ತೊಂದರೆ ಆಗಂಗಿಲ್ಲ. ಇನ್ನೊಂದು 90% ನವೋದಯ ಆಗೋದು ಡೌಟು. ಯಾಕಂದ್ರೆ ಗ್ರಾಮೀಣ ಅಭ್ಯರ್ಥಿಗಳಿಗಾಗಿ 75% ಮೀಸಲಾತಿ ಸೀಟ್ ಇರುತ್ತೆ. ಇನ್ನು 10% ಕ್ಯಾಸ್ಟು ಅದರಿಂದ ಸೆಲೆಕ್ಟ್ ಆಗ್ತಾರೆ. ಇನ್ನೊಂದು ಯಾರು ಸಿಟಿಯನ್ ಮಕ್ಳದಿರಿ, ಎರಡೂ ಅಪ್ಲಿಕೇಶನ್ನು ಹಾಕ್ರಿ. ನವೋದಯಕ್ಕೂ ಬಂತು, ಮುರಾರ್ಜಿಗೂ ಆಯಿತು, ಎರಡಕ್ಕೂ ಹಾಕಿ ಒಂದೊಂದು ದಿನ ಎಕ್ಸಾಮ್ ಬರೆಸ್ರಿ. ಆದ್ರೆ ಎರಡೂ ಆದ್ರಂತೂ ಒಳ್ಳೇದೇ, ಎರಡೂ ಆಗಿಲ್ಲ ಅಂದ್ರೆ ಮುರಾರ್ಜಿ ಆಗೇ ಆಗತ್ತೆ. ಮುರಾರ್ಜಿ ಆದಾಗ ಏನೈತಿ, ನಿಮಗೆ ಇಷ್ಟ ಆಗಿಲ್ಲ ಅಂದ್ರೆ ನಾವು ಆ ಸೀಟಿ ಅಡ್ಮಿಷನ್ ತಗೊಳ್ಳಲ್ಲ ಅಂತ ಹೇಳ್ರಿ, ಅವಾಗ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಆದ್ರೆ ಮಕ್ಳಿಗೆ ಏನಾಗುತ್ತೆ, ನಾವು ಮುರಾರ್ಜಿ ಬರ್ದಿದ್ವಿ, ಸೆಲೆಕ್ಟ್ ಆಗೈತಿ ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ. ನಾವೇನು ಮಾಡಿಬಿಡ್ತೀವಿ ಪೇರೆಂಟ್ಸು, ಒಂದಕ್ಕೆ ಅಪ್ಲಿಕೇಶನ್ ಹಾಕಿ ಒಂದಕ್ಕೆ ಎಕ್ಸಾಮ್ ಬರೆಸ್ತೀವಿ, ಮುರಾರ್ಜಿಗೆ ಹಾಕೋದೇ ಇಲ್ಲ. ನಿಜ ಹೇಳ್ಬೇಕಂದ್ರೆ ಮುರಾರ್ಜಿಕ್ಕಿಂತನೂ ಸಾರಿ ನವೋದಯಕ್ಕಿಂತನೂ ಮುರಾರ್ಜಿಗೆ ನಾವು ಬರೆಸ್ಬೇಕು. ಸೀಟ್ ಸಿಗಲಿ ಸಿಗದೇ ಇರಲಿ ಸೆಕೆಂಡರಿ. ಎಜುಕೇಷನ್ ಯಾರು ಪೇರೆಂಟ್ಸ್ ನೋಡ್ತೀರಿ ಅವರು 1 to 5 ನನ್ನ ಮಕ್ಕಳು ಎಷ್ಟು ಓದ್ಯಾರ ಅನ್ನೋದು ಗೊತ್ತಾಗಬೇಕು ಅಂದ್ರೆ ಮುರಾರ್ಜಿ ಎಕ್ಸಾಮೇ ಬರೆಸ್ಬೇಕು. ಯಾಕಂದ್ರೆ ನವೋದಯದ ಸಿಲೆಬಸ್ಸೇ ಬೇರೆ, ಮುರಾರ್ಜಿ ಸಿಲೆಬಸ್ಸೇ ಬೇರೆ. ನವೋದಯದ ಬಂದು ಅದಕ್ಕಾಗೆ ಮೆಂಟಲ್ ಎಬಿಲಿಟಿ ಇರುತ್ತೆ, ಪ್ಯಾಸೇಜ್ ಇರುತ್ತೆ, ಮ್ಯಾಥ್ಸ್ ಅಷ್ಟೇ ಇರುತ್ತೆ. ಇನ್ನು ನಾವು 1 to 5ಲ್ಲಿ ಏನು ಓದಿರ್ತಾರೆ ಮಕ್ಕಳು, ಕನ್ನಡ, ಇಂಗ್ಲೀಷು, ಮ್ಯಾಥ್ಸು, ಸಮಾಜ ಇವೇ ಸಿಲೆಬಸ್ ಇರುತ್ತೆ. ಅವಾಗ ನಮ್ಮ ಮಕ್ಕಳು 1 to 5 ತನಕ ಎಷ್ಟು ಓದ್ಯಾರ ಅನ್ನೋದು ನಮ್ಗೆ ಅಷ್ಟು ಗೊತ್ತಾಗಿರುತ್ತೆ. ಅದನ್ನು ಬಿಟ್ಟು ಏನು ಮಾಡಿಬಿಡ್ತೀವಿ, ಒಂದಕ್ಕೆ ಅಪ್ಲಿಕೇಶನ್ ಹಾಕೋದು, ಒಂದಕ್ಕೆ ಎಕ್ಸಾಮ್ ಬರ್ಸೋದು, ಅದನ್ನೊಂದು ಮುರಾರ್ಜಿದು ಬಿಟ್ಬಿಡೋದು. ಯಾಕಂದ್ರೆ ಅದು ನಮ್ಮ ತಲೆಂದು ಏನೋ ಎಂತ ಗೊತ್ತಿಲ್ಲ, ಒಟ್ಟಾರೆಯಾಗಿ ಏನು ಮಾಡೋದು, ಒಂದಕ್ಕೆ ಸಾಕು ಅನ್ನೋದು ಮಾಡಿಬಿಡ್ತೀವಿ. ಆ ಥರ ಯಾರೂ ಮಾಡೋಕೆ ಹೋಗ್ಬೇಡ್ರಿ. ಎರಡಕ್ಕೂ ಎಕ್ಸಾಮ್ ಬರೆಸ್ರಿ, ಎರಡೂ ಸೆಲೆಕ್ಟ್ ಆದ್ರೆ ಎರಡೂ ಸರಿ, ಒಂದು ಸೆಲೆಕ್ಟ್ ಆದ್ರೆ ನಿಮ್ಮ ಇಷ್ಟ, ಹೋದ್ರೆ ಹೋಗಿರಿ, ಬ್ಯಾಡ ಅಂದ್ರೆ ನಮ್ಗೆ ಬ್ಯಾಡ ಅಂದ್ರೆ ನೆಕ್ಸ್ಟ್ ಮಕ್ಳಿಗೆ ಆ ಸೀಟು ಅವ್ರಿಗೆ ಮೀಸಲಾತಿ ಇಟ್ಟಿರ್ತಾರೆ ಅವರು. ಮತ್ತು ಇನ್ನೊಂದು, ಯಾವಾಗ ನಾವು ನವೋದಯ ಮುರಾರ್ಜಿ ಕೋಚಿಂಗ್ ಕೊಡಿಸ್ಬೇಕು ಅಂದ್ರೆ 4ನೇ ಕ್ಲಾಸ್ ಇರೋ ಮಕ್ಕಳಿಂದನೇ ಕೊಡಬೇಕು.
ಯಾಕಂದ್ರೆ ಇವಾಗಿನ ಜನ್ರೇಷನ್ನು ಮಕ್ಕಳು ಓದ್ತಾರೋ ಇಲ್ಲ ಗೊತ್ತಿಲ್ಲ, ತಂದೆ ತಾಯಿನೇ ಅಷ್ಟು ಟೆನ್ಷನ್ ಮಾಡ್ಕೋತಾರ. ಅವರಷ್ಟು ಟಾಪ್ ಬರಬೇಕು, ಅವರಷ್ಟು ಮಾರ್ಕ್ಸ್ ತೆಗಿಬೇಕು ಅನ್ನೋ ತಂದೆ ತಾಯಿಗೆ ಇರುತ್ತೆ. ಮಕ್ಕಳು ನಮ್ಮ ಮಕ್ಳಿಗೆ ಹೆವಿ ಆಗುತ್ತೆ, ಅದು ನಮ್ಮ ಮಕ್ಕಳಿಗೆ ಜಾಸ್ತಿ ಆಗುತ್ತೋ ಇಲ್ಲೋ ನೋಡೋಂಗಿಲ್ಲ, ಒಟ್ಟಾರೆ ನನ್ನ ಮಕ್ಕಳು ರ್ಯಾಂಕ್ ಬರಬೇಕು ಅನ್ನೋದೇ ಎಲ್ರಿಗೂ ಇರೋದು. ಅವಾಗ ಏನಾಗ್ಬಿಡುತ್ತೆ, ಫಿಫ್ತ್ನಾಗ ಕೋಚಿಂಗ್ ಕೊಡ್ಸೋಕೆ ಟ್ರೈ ಮಾಡ್ತೀರಿ. ಅವರು ಸ್ಕೂಲಿಂದು ಹೋಮ್ವರ್ಕ್ ಮುಗಿಸ್ಬೇಕು, ನವೋದಯದ್ದು ಸಪ್ರೇಟ್ ಮಾಡಬೇಕು, ಮುರಾರ್ಜಿದು ಮಾಡಬೇಕು. ಅವಾಗ ಫುಲ್ ಹೆವಿ ಆಗುತ್ತೆ ಮಕ್ಕಳಿಗೆ. ನೀವು ಹಂಗೆ ನಾವು ನವೋದಯ ಮುರಾರ್ಜಿ ಕೊಡಿಸ್ಲೇಬೇಕು ಅನ್ನೋರು ಯಾರು ಇರ್ತೀರಿ, ಅವ್ರು 4ನೇ ಕ್ಲಾಸಿಂದನೇ ಕೋಚಿಂಗ್ ಕೊಡ್ಸೋಕೆ ಟ್ರೈ ಮಾಡಿರಿ. ಅವಾಗ ಏನಾಗುತ್ತೆ, ಸ್ವಲ್ಪ ಫಿಫ್ತಕ್ಕೆ ಬಂದಾಗ ಮಕ್ಕಳಿಗೆ ಹೆವಿ ಸಿಲೆಬಸ್ ಆಗಂಗಿಲ್ಲ. ಯಾಕಂದ್ರೆ ಅವ್ರ ಏಜಿಗೆ ನಾವು ನಮ್ಮ ಸಿಲೆಬಸ್ ಓದೋದೇ ಹೆವಿ ಇರ್ಬೇಕಂದಾಗ ಅವ್ರು ಮೂರು ಮೂರು ಸಿಲೆಬಸ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ. ಇನ್ನು ಕಾಂಪಿಟೇಟಿವ್ ಎಕ್ಸಾಮ್ ಬರೀದಂತೂ ದೂರ ಉಳೀತು. ಇವಾಗಂತೂ ಆ ಫಿಫ್ತಕ್ಕೆ ಎಕ್ಸಾಮ್ ಬಂದೈತೆ ಅಂದ್ರೆ OMR ಶೀಟಿಂದ ಹಿಡ್ದು ಅವ್ರ ಎಕ್ಸಾಮ್ ತನೂ ಇದು ಮಾಡ್ತಾರೆ. ಅದಕ್ಕೆ ಏನು ಮಾಡಬೇಕು ಅಂದ್ರೆ ಫೋರ್ತ್ ಇರ್ಬೇಕಂದಾಗೆ ಯಾರು ನಾವು ಕಂಪಲ್ಸರಿ ನವೋದಯ ಮುರಾರ್ಜಿ ಮಾಡಿಸ್ಲೇಬೇಕು ಅನ್ನೋರು 4ನೇ ಕ್ಲಾಸಿಂದನೇ ಅವರಿಗೆ ಕೋಚಿಂಗ್ ಕೊಡಿಸ್ರಿ. ಅವಾಗ ಸ್ವಲ್ಪ ಮಕ್ಳಿಗೆ ರಿಲ್ಯಾಕ್ಸ್ ಆಗುತ್ತೆ. ಫಿಫ್ತ್ ಸ್ಟ್ಯಾಂಡರ್ಡ್ನ ಏನು ಮಾಡ್ತಾರೆ ಅವರು ಖುಷಿಯಿಂದ ಕಲಿತಾರೆ. ಯಾಕಂದ್ರೆ ಇವಾಗ ನನ್ನ ಹತ್ರ ಬರೋರು ಈ ವರ್ಷ ನಿನ್ನೆ ಸಾಟರ್ಡೆ ಮುರಾರ್ಜಿ ಅಪ್ಲಿಕೇಶನ್ ಬಿಟ್ಟಾರಂದ್ರೆ ಮಂಡೇ ಕರ್ಕೊಂಬಂದಾರ ಟ್ಯೂಷನ್ಗೆ ಅಂತೇಳಿ. ಇನ್ನಿರೋದೇ 15th exam February. ಒಂದು ತಿಂಗಳಲ್ಲಿ ಆ ಮಗು ಎಷ್ಟಂತ ಕಲಿಬೇಕು ಅನ್ನೋದರ ಆ ಯೋಚನೆ ಮೇಲೆ ನಾನು ಈ ವಿಡಿಯೋ ಮಾಡಿದ್ದು. ಯಾರು ನಿಜವಾಗಿ ನಾವು ಕೊಡಿಸ್ಲೇಬೇಕು ಮುರಾರ್ಜಿ ಅನ್ನೋರು ನವೋದಯ, ಪ್ಲೀಸು ಏನಂದ್ರೆ ಫೋರ್ತ್ ಸ್ಟ್ಯಾಂಡರ್ಡಿಂದನೇ ಕೊಡ್ಸೋಕೆ ಟ್ರೈ ಮಾಡಿರಿ. ಅವಾಗ ಮಕ್ಕಳಿಗೆ ಹೆವಿ ಆಗಂಗಿಲ್ಲ. ಯಾಕಂದ್ರೆ ಮಕ್ಳಿಗೆ ಪ್ರೆಷರ್ ಆಯಿತು ಅಂದ್ರೆ ನಮಗೂ ಅದರಿಂದ ತೊಂದರೆನೇ. ಅವ್ರು ಅದು ಓದಲಿಲ್ಲ ಇದು ಓದಲಿಲ್ಲ ಅಂದಾಗೂ ಅದು ನಮಗೆ ಪ್ರಾಬ್ಲಮ್ಮು. ಅದಕ್ಕೆ ಏನು ಮಾಡಬೇಕು ಅಂದ್ರೆ ಫೋರ್ತ್ನಾಗಿಂದ ಕೊಟ್ರಿ ಅಂದ್ರೆ ಸ್ವಲ್ಪ ಈಸಿ ಆಗುತ್ತೆ. ಅವ್ರಿಗೆ ಫಿಫ್ತಕ್ಕೆ ಬಂದಾಗ ಅವರು ಕ್ಲಾಸಿಂದು ವರ್ಕು ನೀಟಾಗಿ ಮಾಡ್ತಾರೆ, ವಿತ್ ನವೋದಯ ಮುರಾರ್ಜಿ ಕೋಚಿಂಗ್ದು ನೀಟಾಗಿ ಮಾಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಮಕ್ಳಿಗೆ ಪ್ರೆಷರ್ ಹಾಕೋದು ಅಷ್ಟೇ ಪ್ರಾಬ್ಲಮ್. ಯಾಕೆ ಎಲ್ಲರೂ ಹೇಳೋದು ಒಂದೇ, ನಮ್ಮ ಹುಡುಗರ್ದು ಸೆಲೆಕ್ಟ್ ಆಗಲಿ, ನಮ್ಮ ಹುಡುಗರು ಎಷ್ಟು ಬೇಕಾದರೂ ವರ್ಕ್ ನಾವು ಮಾಡಿಸ್ತೀವಿ ಅನ್ನೋದು ಪೇರೆಂಟ್ಸೇ ಎಫರ್ಟ್ ಹಾಕಬೇಕು ಅಂತ ಆ ಯೋಚನೆ ಬರ್ತಾರೆ. ಆ ರೀತಿ ಯಾರೂ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾರೆಲ್ಲ ಮಕ್ಕಳು 4ನೇ ಕ್ಲಾಸ್ ಅದಾರ ಅವ್ರು ಇವಾಗಿಂದನೇ ನವೋದಯ ಮುರಾರ್ಜಿ ಕೋಚಿಂಗ್ ಕೊಡ್ಸೋಕೆ ಟ್ರೈ ಮಾಡಿರಿ. ಮತ್ತು ಇನ್ನೊಂದು, ಎಲ್ಲರೂ ಕಂಪಲ್ಸರಿಯಾಗಿ ನವೋದಯ ಮುರಾರ್ಜಿ ಎರಡೂ ಅಪ್ಲಿಕೇಶನ್ನು ಹಾಕ್ರಿ. ಎರಡೂ ಎಕ್ಸಾಮು ಬರೀಲಿ, ಎರಡಕ್ಕೂ ಸೆಲೆಕ್ಟ್ ಆದ್ರಂತೂ ಭಾಳ ಖುಷಿ ಆಯಿತು. ಒಂದಕ್ಕೆ ಸೆಲೆಕ್ಟ್, ನವೋದಯಕ್ಕೆ ಸೆಲೆಕ್ಟ್ ಆದ್ರೆ ನವೋದಯ ಕಳಿಸ್ರಿ, ಮುರಾರ್ಜಿ ಸೆಲೆಕ್ಟ್ ಆದ್ರೆ ಮುರಾರ್ಜಿ ಕಳಿಸ್ರಿ. ನಿಮಗೆ ಮುರಾರ್ಜಿ ಇಷ್ಟ ಇಲ್ಲ ಅಂದರೂ ಸರಿ, ಆವಾಗ ನಿಮ್ಮ ಸೀಟ್ ರಿಸಲ್ಟ್ ಬಂದ ಮೇಲೆ ಹಿಂಗೆ ನಿಮ್ಮ ಮಗು ಸೆಲೆಕ್ಟ್ ಆಗೈತಿ ಅಂದಾಗ ಅವಾಗ ಬೇಕಾದ್ರೆ ನೀವು ಏನು ಮಾಡಿರಿ, ನಮ್ಗದು ಇಷ್ಟ ಇಲ್ಲ ಅಂಥೇಳಿ ಸೀಟ್ ಕ್ಯಾನ್ಸಲ್ ಮಾಡಿಕೊಡ್ರಿ. ಆದರೆ ಎಕ್ಸಾಮ್ ಮಾತ್ರ ಎರಡಕ್ಕೂ ಬರೆಸ್ರಿ.